ಆ, ನಮಸ್ಕಾರ. ನಾನಿವತ್ತು ಆ, ಕನ್ನಡದ ಪ್ರಮುಖ ಸಾಹಿತಿಗಳ ಕೆಲವೊಂದು ಕವನಗಳು ತೊಗೊಂಬಂದಿದ್ದೀನಿ. So it is relevant to ಬೆಳಕು. ಆ, ನಾವೀಗೇನು ಆಚರಿಸ್ತಾ ಇದ್ದೀವಿ ದೀಪಾವಳಿ ಬಗ್ಗೆ. ಸೊ ದೀಪಾವಳಿ ಅಂದ್ರೇನು? ದೀಪಗಳ ಹಬ್ಬ, ಬೆಳಕಿನ ಹಬ್ಬ. ಸೊ ಆ್ಯಕ್ಚುಲಿ ಇದು ಆ, ವಿಜಯದ ಸಂಕೇತ. ಲೈಟು ಲೈಟ್ ಡಾರ್ಕ್ನೆಸ್ಸಿಂದ ಲೈಟ್ ಬಗ್ಗೆ, ಸೊ ಅಜ್ಞಾನದಿಂದ ಜ್ಞಾನದ್ದು. So overall it is a good over evil victory. So ಆ ಸಂದೇಶಗಳೇ ಈ ಕವನಗಳಲ್ಲಿ ಕಾಣ್ಬೋದು. ಸೊ ಮೊದಲಿನ ಮೊದಲನೇದಾಗಿ ನಾನೊಂದು ಬಸವಣ್ಣನವರ ಒಂದು ವಚನ ವಚನದಿಂದ ಸ್ಟಾರ್ಟ್ ಮಾಡ್ತೀನಿ. ಈ ವಚನ ನಾವೆಲ್ಲ ಕೇಳ್ಕೊಂತಾನೆ ಬೆಳೆದಿರ್ಬೋದು, ಸೊ ಎಷ್ಟೋ ಸರಿ ಕೇಳಿರ್ಬೋದು. ಬಟ್ ನೀವು ಸೂಕ್ಷ್ಮವಾಗಿ ಗಮನಿಸಿ, ಇದು ಎಷ್ಟು ನಮ್ಮ ದೀಪಾವಳಿ ಹಬ್ಬದಕ್ಕೆ ಒಂದು ಕ- ಏನಿದೆ ಬೆ- ದೀಪಾವಳಿ ಹಬ್ಬದ ಸಂದೇಶ, ಅದನ್ನ ಇದನ್ನ ಆ ಆ ಸಂದೇಶ ಈ ವಚನದಲ್ಲಿದೆ. ಆ, ಈ ವಚನದಿಂದ ಸ್ಟಾರ್ಟ್ ಮಾಡ್ತೀನಿ ಬಸವಣ್ಣವ್ರದ್ದು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂತದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪೌರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮನ ಶರಣನ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಸೊ ಇದರಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಮುಂದಿನ ಕವನ ಆ, ಖ್ಯಾತ ಕ- ಕವಿಗಳಾದ ಕೆ ಎಸ್ ನರಸಿಂಹಸ್ವಾಮಿ ನರಸಿಂಹಸ್ವಾಮಿಯವರ ನವಪಲ್ಲವ ಆ, ಸ- ಕವನ ಸಂಕಲನದಿಂದ ತಗೊಂಡಿದ್ದೀನಿ. ಕವನದ ಹೆಸರು ದೀಪಾವಳಿ. ಹೂವು ಬಳ್ಳಿಗೆ ದೀಪ, ಹಸಿರು ಬಯಲಿಗೆ ದೀಪ, ಹುಲಿಯ ಕಣ್ಣಿನ ದೀಪ ಕಾಡಿನಲ್ಲಿ, ಮುತ್ತು ಕಡಲಿಗೆ ದೀಪ, ಹಕ್ಕಿ ಗಾಳಿಗೆ ದೀಪ, ಗ್ರಹ ತಾರೆಗಳ ದೀಪ ಬಾನಿನಲ್ಲಿ, ಬಲ್ಮೆ ತೋ ತೋಳಿಗೆ ದೀಪ, ದುಡಿಮೆ ಬೆವರಿನ ದೀಪ, ಸಹನೆ ಅನುಭವ ದೀಪ ಬದುಕಿನಲ್ಲಿ, ಮುನಿಸು ಒಲವಿಗೆ ದೀಪ, ಕರುಣ ಕರುಣೆ ನಂದಾದೀಪ ಲೋಕದಲ್ಲಿ, ತೋರಣದ ತಿರುಳಲ್ಲಿ, ಹೊಸಿಲ ಹಣತೆಗಳಲ್ಲಿ, ಬಾಣ ಬಿರುಸುಗಳ ಬಿರುಸುಗಳಲ್ಲಿ ನಲಿವು ಮೂಡಿ ಮೂಡುತ್ತಾ ಕತ್ತಲೆಯ ಪುಟಗಳಲ್ಲಿ ಬೆಳಕಿನ ಅಕ್ಷರಗಳಲ್ಲಿ ದೀಪಗಳ ಸಂದೇಶ ಥಳಿಥಳಿಸುತ್ತಿರಲಿ. ಬೆಳಕಿನ ಅಸ್ತಿತ್ವವನ್ನೇ ಅಣಕಿಸುವ ಕತ್ತಲೆಗೆ ತಕ್ಕ ಉತ್ತರ ಕೇಳಿ ಬರಲಿ. ದೀಪಾವಳಿಯ ಜ್ಯೋತಿ ಅಭಯಹಸ್ತವನ್ನೆತ್ತಿ ಎಲ್ಲರಿಗೂ ಏಲಕ್ಕಿ ಶುಭ ಕೋರಲಿ. ಇದು ನರಸಿಂಹಸ್ವಾಮಿಯವರ ಕವನ ನವಪಲ್ಲವಿ. ಮುಂದಿನ ಕವನ ನಾವು ಹೋಗ್ತೀನಿ. ಇದು ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರ ಒಂದು ಕವನ. ನನ್ನ ಇದು ಫೇವರೇಟ್ ಕವನ, ಇದು ಇದು ತುಂಬಾ ಸರಿ ಓದಿದ್ದೀನಿ. ಸೊ ಅವರ ಇದು ಗೋಡೆ ಕವನ ಸಂಕಲನದಿಂದ ನಾನು ಆಯ್ಕೊಂಡಿದ್ದೀನಿ. ಆ, ಇದು ಎಷ್ಟು ಸರಿ ಓದಿದ್ರು ನನಗೊಂದು ಒಂಥರ ಆ, ಒಂದು ಸ್ಫೂ ಸ್ಫೂರ್ತಿ ಕೊಡುತ್ತೆ. ಸೊ ಹೀಗಿದೆ ಕವನ. ಹಣತೆ ಹಚ್ಚುತ್ತೇನೆ ನಾನು, ಇಕ್ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕಗಳಿರದೆ ದೀಪಾವಳಿ ಹಡಗುಗಳ ಇದರಲ್ಲಿ ಮುಳುಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಇಕ್ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುತ್ತೇನೆಂಬ ಆಸೆಯಿಂದಲ್ಲ. ಕತ್ತಲಿನಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದಿವೆ ಹೆಜ್ಜೆ ಶತಶತಮಾನದಿಂದಲೂ. ನಡು ನಡುವೆ ಒಂದಿಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿಗೀರಿದ್ದೇವೆ, ದೀಪ ಮೂಡಿಸಿದ್ದೇವೆ. ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ, ವಿಜ್ಞಾನಗಳ ಮತಾಪು ಸುರುಸುರು ಬತ್ತಿ ಭೂಬಾಣ ಸುಟ್ಟಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬೂದಿಯನ್ನೇ ಕೊನೆ ಕೊನೆಗೆ ಕಂಡಿದ್ದೇವೆ. ನನಗೂ ಗೊತ್ತು ಈ ಕತ್ತಲೆಗೆ ಕೊನೆಯಿರದ ಬಾಯಾರಿಕೆ. ಇದು ಎಷ್ಟು ತೊಟ್ಟರು ಉಟ್ಟರು ತಿಂದರು ಇದಕ್ಕೂ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವ ಬಯಕೆ. ಆದರೂ ಎಣಚು ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಾಮ್ ಭ್ರಮೆಯಿಂದಲ್ಲ. ಇರೋಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡುತ್ತೇನೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರು ಮತ್ತು ನಾನು ಯಾರು. ಇದು ಶಿವರುದ್ರಪ್ಪನವರ ಗೋಡೆ ಕವನ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೆ. ಮುಂದಿನ ಕವನ ಅವರ ವರಕವಿ ಬೇಂದ್ರೆ ಅವರದು. ಸೊ ಇದು ಗಂಗಾ ವಾತಾವರಣದಿಂದ ನಾನು ತಗೊಂಡ್ಕೊಂಡು ತಗೊಂಡಿದ್ದೀನಿ. ಈ ಕವನದಲ್ಲಿ ಆ ಕವಿ ಎಷ್ಟು ಇದರಲ್ಲಿ ಬುದ್ಧ ಬುದ್ಧ ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಒಂದು ದೊಡ್ಡ ಪುರುಷ, ಮಹಾಪುರುಷ ಆಗಿ ಹೋದವನು. ಸೊ ಅವನ ಒಂದು ಜೀವನ ಒಂದು ಕವನದಲ್ಲಿ ಹೇಳ್ಬಿಡ್ತಾರೆ. ಅದೇ ಕವಿದು ಒಂದು ಶಕ್ತಿ ಅನ್ನೋದಿಲ್ಲಿ. ಸೊ ಅವರ ಒಂದು ಕ ಒಂದು ಕ ಈ ಕವನದಲ್ಲಿ ಆ ಬುದ್ಧ ಜ್ಞಾನೋದಯ ಆಗಿಂತ ಮೊದಲು ಹೇಗಿದ್ದ, ಜ್ಞಾನೋದಯ ಹೇಗಾಯಿತು, ಆಮೇಲೆ ಜ್ಞಾನೋದಯ ಆದ್ಮೇಲೆ ಅವನು ಆಮೇಲೆ ಅವನು ಹೋದಾದ್ಮೇಲೆ ಜಗತ್ತು ಹೇಗಿದೆ ಅಂತ ಇದು ಒಂದು ಕವನದಲ್ಲಿ ಕವಿ ತುಂಬಾ ಚೆನ್ನಾಗಿ ಇದು ಮಾಡ್ತಾನೆ. ಸೊ ಇದು ಬುದ್ಧ. ಜಗವೆಲ್ಲ ಮಲಗಿರಲು ಯೋನೊಬ್ಬನೆದ್ದ, ಜಗವೆಲ್ಲ ಮಲಗಿರಲು ಯೋನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯ ಗೀಜ್ಯ ಹೊತ್ತಿರುವ ಉರಿಯಲಿ ಐತಾಜ್ಯ. ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬೆಚ್ಚಿ ಉದುರಿತು ಎಲ್ಲೋ ಮನದ ಬಾಳು. ಹೊರಟ ಹೊರಟೇ ಹೊರಟ ಹೊರಟನೆತ್ತು ಸಾಹಸಿಯ ಗೊತ್ತು ಗುರಿ ಅವುಗೂ ಗೊತ್ತು. ಕಾಮ ಕ್ರೋಧವ ದಾಟಿ ಮದಮತ್ಸರ್ಯವ ತುಳಿದು ಮೋದ ಮೋಹ ಲಾಭವ ಮೆಟ್ಟಿ ಅಡಿಕಿತ್ತಿ ಇಟ್ಟ.
ಇದೋ ತಗ್ಗು, ಅದೋ ಗುಡ್ಡ, ಅಗೋ ಮಲೆಯ ಬೆಟ್ಟ, ನೆಲ ತೆಳಗೆ ಬಿಟ್ಟ, ಏರಿದೇರಿದ ನೇರಿ ಗಾಳಿ ಕುದುರೆ ಸವಾರಿ, ಚಂದ್ರ ಕಿರಣವ ಮೀರಿ ಸೂರ್ಯ ಸೇರಿ, ಬೆಳಕನ್ನೇ ಹಿಂದೊಗೆದು ತಮದ ಬಸಿರನೆ ಬಗೆದ, ಅಸ್ಪರ್ಶ ಅವಕಾಶದಲ್ಲಿ ಇದ್ದ ಬುದ್ಧ ಬುದ್ಧ ಬುದ್ಧ, ಶಬ್ದ ನಾದ ಧ್ವನಿಯ ಸದ್ದ ಮೀರಿದ್ದ, ಇಲ್ಲ ಎಂಬುವ ಕೊನೆಗೆ ಆತ್ಮಶುದ್ಧ, ಇದ್ದರೇನು ಇಲ್ಲಿದ್ದರೇನಲು ಗೆದ್ದ. ಅಲ್ಲಿಂದ ಇಲ್ಲಿವರೆಗೆ ಹೊರಳಿ ನೋಡಿ, ಇದ್ದುದಿದ್ದಂತಿತ್ತು ಜನನ ಮರಣದ ಜೋಡಿ, ಗೆದ್ದುದೇನೆಂದೆನುತ ಮರಳಿ ಜಿಗಿದ, ಭೂತ ಜಾತದ ಎದೆಯ ಸೀಳಿ ಸಿಗಿದ, ಅದೇ ತನ್ನ ಮನೆಯೆಂದು ಸಿದ್ ಸಿದ್ಧ ಬಗೆದ. ಸೊ ಇದು ಕೊನೆಯ ಪ್ಯಾರ. ಅವ್ನು ಬುದ್ಧ ಹೋದಾದ್ಮೇಲೆ ಏನು ಅಂತ. ಬುದ್ಧನೆಂಬುವ ಒಬ್ಬ ಎಂದೂ ಇದ್ದ ಎನ್ನುವಂತೆ ಇಂದಿಗೂ ಇಲ್ಲೇ ಇಲ್ಲ. ಬುದ್ಧ ಹುಟ್ಟಿದ ಮೇಲೆ ಹಳೆ ಜಗವು ಸತ್ತು ಇದ್ದು ಇಲ್ಲದ ಹಾಗೆ ಹಾಗೇ ಇತ್ತು. ಬುದ್ಧ ಸತ್ತನು ಎಂದು ಯಾರಿಂದಾದರೂ ಅಂದರೂ ಬುದ್ಧನ ಜಯಂತಿಗೆ ಜಯ ಎಂದೆಂದಿಗೂ, ಬುದ್ಧನ ಜಯಂತಿಗೆ ಜಯ ಎಂದೆಂದಿಗೂ. ಬುದ್ಧನ ಸಮಾಧಿ ಮಾನವನ ಹೃದಯ, ಅದುವೇ ಕಾಯುತ್ತಲಿದೆ ಕಲ್ಕಿಯ ಉದಯ. ಓ, ಇಲ್ಲಿ ಕವಿ ಏನಂತಾನೆ ಕೊನೆಗೆ, ಅವನು ಬುದ್ಧ ಬಂದು ಹೋದಾದ್ಮೇಲೂ ಜಗತ್ತೇನು ಚೇಂಜ್ ಆಗಲಿಲ್ಲ, ಹಾಗೇ ಇದೆ. ಸೊ ಕವಿ ಆಶಿಸ್ತಾನೆ ಇನ್ನೊಂದ್ಸರಿ ಬುದ್ಧ ಹುಟ್ಟು ಬರಲಿ ಅಂತ. ಸೊ ಮುಂದೆ ರಾಷ್ಟ್ರ ನಮ್ಮ ಕನ್ನಡದ ಅಗ್ರಗಣ್ಯ ಕವಿ ಕುವೆಂಪು ಅವ್ರದ್ದು ಅವ್ರದ್ದು ನೋಡ್ತಾ ಇದ್ದೆ. ನನಗೆ ದೀಪಾವಳಿದು ಯಾವುದು ಸಿಗುತ್ತೆ ಅಂದಾಗ ನಮ್ಮೆಲ್ಲ ಪ್ರೀತಿಯ ಬಸವೇಶ್ವರ ಬಗ್ಗೆನೇ ಬರ್ದಿದ್ದಾರೆ ಅವರು. ಅವ್ರದ್ದೊಂದು, ಬಟ್ ಅದು ಯಾವ್ದು ಕವನ ಸಂಕಲನ ಅಂತ ನಂಗೆ ಗೊತ್ತಾಗಲಿಲ್ಲ. ಸೊ ಅದೊಂದು ತೊಗೊಂಬಂದಿದ್ದೀನಿ. ಬಸವೇಶ್ವರ ಅವ್ರ ಬಗ್ಗೆ ಕುವೆಂಪುರವ್ರು ಬರ್ದಿರೋದು. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ, ಅಗ್ನಿ ಖಡ್ಗನಾಂತ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯ ಒಂದೇ ಹೇ ಧೀರಾವತಾರ ಶ್ರೀ ಬಸವೇಶ್ವರ, ಬಲಿ ಹೋದ ಬಲಿ ಹೋದ ಜೀವನೆತ್ತಿ ಮತಿ ವಿಚಾರಕ್ಕೆ ಕಾಯಕರ ದಿವ್ಯ ತತ್ವದ ಸುಕ್ಷೇಮ ಧರ್ಮ ನಾಕಕ್ಕೆ ನಡೆಸಿದ ಮಹಾತ್ಮನೇ ನಿನಗೆ ನಮೋ ನಮಃ. ಭಕ್ತಿ ಗಂಗೆ ಎರೆದು ಭಾಗವತ ಶಕ್ತಿಯ ಕರೆದು ಮತ ಮೌಢ್ಯದ ಜ್ಞಾನ ಪಂಕನ ತೊಳೆದು ಶುಚಿಗೊಳಿಸಿ ವಿಜ್ಞಾನ ವೇದಾಂತ ತೀರ್ಥದಿಂದೆ. ಸೊ ಇದು ಇದು ತೋರಿಸುತ್ತೆ ಕುವೆಂಪು ಅವರಿಗೆ ಬಸವೇಶ್ವರರ ಬಗ್ಗೆ ಇದ್ದ ಒಂದು ದೊಡ್ಡ ಅಭಿಮಾನ. ಸೊ ಇದರೊಂದಿಗೆ ನಾನು ಎಲ್ಲ ಖ್ಯಾತ ನಮ್ಮ ಸಾಹಿತಿಗಳ ಒಂದು ಕವನವನ್ನು ಓದಿದ್ದೀನಿ. ಅವ್ರ ಜೊತೆಗೆ ನಂದು ಒಂದು ಸೇರಿಸ್ಕೊಂಡು ಹಂಗೆ ಬಾರಿಸ್ಬಿಡೋಣ ಅಂತ.
ಒಂದೊಂದು ಕವನ ಒಂದು ಓದ್ಬಿಡ್ತೀನಿ. ಸೊ ತೆಂಗಿನ ಜೊತೆ ನಾನು ಸ್ವರ್ಗ ಸೇರ್ತಂದಂಗೆ ನಾವು ಸೇರ್ ಸೇರ್ಕೊಂಡ್ಬಿಡ್ತೀವಿ. ಸೊ ಇದು ನಾನು ಬರೆದಿರೋದು ದೀಪಾವಳಿ ಬಗ್ಗೆ, ರೀಸೆಂಟಾಗಿ ಓದಿದ್ದೀನಿ. ದೀಪಾವಳಿ ಬರಲಿ. ಮಾಯಾ ಲೋಕದ ಮೂರು ದಿನದ ಬದುಕಿನಲ್ಲಿ ಕಹಿ ವಿರಸಗಳು ನಿತ್ಯ ಬದುಕಲ್ಲಿ ಬರಲು ದೀಪಾವಳಿಯು ಬರಲಿ. ಪ್ರೀತಿಯ ಹಣತೆಯಲ್ಲಿ ಕಹಿ ಕಹಿ ವಿರಸಗಳನ್ನು ಉರಿಸಿ ಸಿಹಿ ಬಂಧನಗಳನ್ನು ಬೆಳೆಸಲಿ. ಕಾಲದ ಮುಗಿಲಿಗೆ ಆಗಮನ ಕಾರ್ಮೋಡ ಕವಿದು ಮನಗಳಲ್ಲಿ ತಿಳಿವಿಗೆ ಕತ್ತಲು ಬರಲು ಬರಲಿರುವ ದೀಪಾವಳಿ ಕಾಲವು ಕಾರ್ಮೋಡಗಳನ್ನು ಕರಗಿಸಿ ಸುದಿಯ ವರ್ಷಾಗಮನ ವರ್ಷಾಗಮನವನ್ನು ತರಲಿ. ನೀತಿ ಸಹನೆ ಅರಿವುಗಳ ಮನಗಳಲ್ಲಿ ಬೆಳೆಯಲಿ. ಜಗದ ಅನೇಕ ತಿರುವಿನಲ್ಲಿ ಗತಿಗಳು, ಅತಿವೃಷ್ಟಿ, ಅನಾವೃಷ್ಟಿ ಹಾವಳಿ ಅನೇಕ, ಧರೆಗೆ ಎರಗಲು ಅಡಗಿ ಕುಳಿತಿರಲು ದೀಪಾವಳಿ ಬೆಳಕು ತರಲಿ ಕೆಚ್ಚದೆ ನಮಗೆ ಬರುವ ಲಯಗಳನ್ನು ಮೆಟ್ಟಿ ನಿಲ್ಲುವೆಂಬ ಭರವಸೆ. ಸೊ ನಿಮಗೆಲ್ಲ ದೀಪಾವಳಿಯ ಶುಭಾಶಯ ಹೇಳ್ತಾ ನನ್ನ ಮಾತುಗಳು. Thank you.